ಯಾಕೋಸರಾಗಿ ಹನ್ನೊಂದು ಹನ್ನೆರಡು ದಿನಗಳ ಕಾಲ ನಾವು ಅರೆಸ್ಟ್ ಮಾಡ್ಲಕ್ ಆಗ್ತಾ ಇಲ್ಲ ಇವಾಗ ಯಾಕೆ ಯದಕ್ಕೋಸರಾಗಿ ಬಂಧನ ಮಾಡಿಲ್ಲ ಅನ್ನ ಪ್ರಶ್ನೆಗೆ ನಾವು ನೀವು ಉತ್ತರವನ್ನು ಕೊಡಬೇಕಾಗಿದೆ ಆದ್ರೆ ಇವತ್ತು ನಿಮ್ಮ ಪಕ್ಷದ ಶಾಸಕರಾದಂತಹ ನರಭರ ಇವತ್ತು ರಕ್ಷಣೆ ಮಾಡಬೇಕು ಅನ್ನೋ ಕಾರಣದಿಂದ ಇಲ್ಲಿ ತನಕ ಕೂಡ ಯಾವುದೇ ಹೋರಾಟವನ್ನು ಇವತ್ತು ಇಲ್ಲಿ ತನಕ ಕೂಡ ನೀವು ಅರೆಸ್ಟ್ ಕೆಲಸ ಆಗಿಲ್ಲ ಇವತ್ತು ನಾನು ಸುಮ್ಮ ಸುಖ ಸುಮ್ಮನೆ ನಿಮ್ಮ ಮೇಲೆ ಆರೋಪ ಮಾಡ್ತಾ ಇಲ್ಲ ಇವತ್ತು ಶಾಸಕರಾದಂತ ಹಿಂಗೆ ಇರಬೇಕು ಅನ್ನೋದನ್ನು ನಿಮಗೆ ಜ್ಞಾನ ಇಲ್ಲದಂತ ಒಬ್ಬ ಶಾಸಕನ ಹಿಡ್ಕೊಂಡು ಇವತ್ತು ಕೂಡ ಮಾತಾಡೋದು ನೀತಿ ಮಾತುಗಳು ನಿಮ್ಮ ಕೂಡ ಗುಂಡಾಗಿರಿ ಮಾಡಿಕೊಂಡು ಗಲ್ಲುಗಳಲ್ಲಿ ಇಟ್ಕೊಂಡು ಯಾರು ನುಗ್ಗೋದು ದಾಳಿ ಮಾಡೋದು ಯಾರು ಕೊಂದಾಕೋದು ನಿಮ್ಮ ಸರ್ಕಾರ ಮಾಡ್ತಾ ಇದೆ ಅದಕ್ಕೋಸ್ಕರವಾಗಿ ಇವತ್ತು ನಾನು ಸಾಕಷ್ಟು ನೋಡಿದಂತ ಟೈಮ್ ಅಲ್ಲಿ ಯಾಕಂದ್ರೆ ಇವತ್ತು ನಾನು ಅವರು ಸರ್ಕಾರದಲ್ಲಿ ಏನೋ ಕಾರಣ ಅವ್ರು ಆಲ್ರೆಡಿ ಎನ್ಕ್ವರಿ ಕೊಟ್ಟಿದ್ದಾರೆ ತನಿಖೆ ಕೊಟ್ಟಿದಾರ ಸಿ ಎನ್ ಇ ತನಿಖೆ ಕೊಟ್ಟಂತ ಟೈಮ್ ಅಲ್ಲಿ ನಾವು ಇವತ್ತು ನಮ್ಗೆ ಏನೇನು ದಾಖಲಾತಿ ಇದೇನೋ ಎಲ್ಲ ವಿಡಿಯೋ ಸುಲುಕುಗಳನ್ನು ಎಲ್ಲ ಕೆಲಸ ಮಾಡಿದ್ವಿ ಏನ್ ಇವತ್ತು ಬೆಳಿಗ್ಗೆ ಆದಂತ ಘಟನೆ ಆದ ಎರಡು ಗಂಟೆ ನೋಡಿಕೊಂಡು ಎರಡು ಗಂಟೆಯಿಂದ ಏಳು ಗಂಟೆ ಆದಂತಹ ಘಟನೆವರೆಗೂ ಕೂಡ ಆ ಹುಡುಗ ರಾಷ್ಟ್ರ ಸತ್ತಿರೋ ಅವತ್ತು ಆ ಸನ್ನಿವೇಶದಲ್ಲಿ ಏನ್ ತೀರ್ಕೊಂಡಿದ್ರು ಅಲ್ಲಿ ತನಕ ಕೂಡ ಎಲ್ಲಾ ದಾಖಲಾತಿಗಳನ್ನು ಕೊಡಂತ ಕೆಲಸ ಮಾಡಿದ್ವಿ ನಾನ್ ಮುಖ್ಯಮಂತ್ರಿಗಳಿಗೆ ನಾನು ಕೇಳ್ತೀನಿ ಮುಖ್ಯಮಂತ್ರಿಗಳೇ ಇವತ್ತು ತಾವು ಬೆಂಗಳೂರು ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಬಂದ್ವಿ ಬಳ್ಳಾರಿ ವಿಜಯನಗರ ಜಿಲ್ಲೆಯಲ್ಲಿ ಜಿಂದಾಲ್ ವಿಮಾನ ನಿಲ್ದಾಣಕ್ಕೆ ಬಂದಂತ ಟೈಮಲ್ಲಿ ಅಲ್ಲಿ ಆರೋಪಿಯಾದಂತಹ ನಾರಾ ಭರತ್ ರೆಡ್ಡಿ ಜೊತೆ ಮಾತಾಡಿ ಹೋದ್ರಿ ಮಾತಾಡಿ ಹೋದ ನಂತರ ಇವತ್ತು ಯಾವ್ದನ್ನ ಈ ವಿಚಾರವನ್ನ ತಿಳು ಈ ವಿಚಾರವನ್ನ ತಿಳ್ಕೊಂಡು ಹೋದ್ರಿ ಆದ್ರೆ ಇವತ್ತು ಇವತ್ತು ನೀವು ಆರೋಪಿ ನಂಬರ್ ಒನ್ ಆದಂತ ನಾರಾ ಭರತ್ ರೆಡ್ಡಿ ಜೊತೆ ಚರ್ಚೆ ಮಾಡ್ಕೊಂಡು ಹೋದ್ರಾಗ್ಲಿ ಇವತ್ತು ಸತ್ತಂತ ರಾಜಶೇಖರ್ ಬಗ್ಗೆ ಏನನ್ನ ಒಂದನ್ನಾಗಲಿ ಸಾಂತ್ವನ ಹೇಳಂತ ಕೆಲಸ ಮಾಡಿದ ರಾಜಶೇಖರ್ ಸತ್ತ ನಂತರ ಮುಖ್ಯಮಂತ್ರಿಗಳಾಗಿ ಇವತ್ತು ಹೇಳ್ಬೇಕಾಯ್ತು ನಿಮ್ಮ ಕಾರ್ಯಕರ್ತರಾದಂತ ರಾಜಶೇಖರ್ ಅವರು ಈ ಈ ನಾ ಇವತ್ತು ಬೇರೆಯವರು ಗನ್ನಿಂದ ಹಾರಿ ಇವತ್ತು ಸತ್ತಿರೋ ಕಾರಣ ಇವತ್ತು ಮುಖ್ಯಮಂತ್ರಿಗಳು ಎಲ್ಲಿಗಳು ಸಾಂತ್ವನ ಹೇಳುವಂತ ಕೆಲಸ ಕೂಡ ಮಾಡಲಿಲ್ಲ ಇವತ್ತು ಪರಿಸ್ಥಿತಿ ನೋಡ್ತಾ ಇದ್ರಿಗಿನ ಇವತ್ತು ನಾರಾ ಭರತ್ ರೆಡ್ಡಿ ಅವರು ಸಾಕಷ್ಟು ವಿಚಾರಗಳನ್ನ ನಾನ್ ನೋಡಿದಂತ ಟೈಮಲ್ಲಿ ಅವ್ರ ಮನೆಯನ್ನ ಸುಡುತ್ತೀನಿ ಬಳ್ಳಾರಿಯನ್ನ ಬಸವ ಮಾಡ್ತೀನಿ ನಾನು ಮನಸ್ಸು ಮಾಡಿದ್ರೆ ಅವ್ರು ಉಳಿಸ್ತಾ ಎಲ್ಲ ಎಲ್ಲಾ ಹೇಳಿಕೆಗಳನ್ನು ಕೊಟ್ಟರೆ ಕೂಡ ಅವ್ರನ್ನ ರಕ್ಷಣೆ ಕೆಲಸ ತಾವು ಮಾಡ್ತಿದ್ರಿ ಅದಕ್ಕೋಸ್ಕರವಾಗಿ ಇಷ್ಟೊಂದು ಇವತ್ತು ವಾತಾವರಣ ಇವತ್ತು ಕಲ್ಯಾಣ ಕರ್ನಾಟಕದ ಭಾಗದಲ್ಲಿ ಇವತ್ತು ಜನರೆಲ್ಲರೂ ಕೂಡ ರೋಷಿಸುತ್ತಿದ್ದಾರ ಬಹಳಷ್ಟು ನೋವನ್ನು ಪಡಿತಾ ಇದಾರೆ ಇವರು ಶಾಸಕರಾದಂತವ್ರು ಹೆಂಗ ನಡ್ಕೋಬೇಕ ವಿಚಾರವನ್ನು ಕೂಡ ಯಾರಿಗೂ ಅವ್ರಿಗೆ ನಡವಳಿಕೆ ಗೊತ್ತಾಗ್ತಾ ಇಲ್ಲ ಅನ್ನಂತ ವಿಚಾರವನ್ನು ಇಟ್ಕೊಂಡು ಅನೇಕ ನಾನು ನಮ್ಮ ನಾಯಕರಾದಂತಹ ನಮ್ಮ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವ್ರ ಜೊತೆಲಿ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೀನಿ ಯಡಿಯೂರಪ್ಪ ಸಾಹಿತಿ ಕೂಡ ಸಾಕಷ್ಟು ಚರ್ಚೆ ಮಾಡಿದ್ದೀನಿ ಕೇಂದ್ರದ ಮಂತ್ರಿಗಳಂತ ಪ್ರಹ್ಲಾದ್ ಜೋಶಿ ಅವರು ನಮ್ಮ ನಾಯಕರು ಎಲ್ಲರ ಜೊತೆ ಮಾತಾಡಿದಂತ ಸಂದರ್ಭದಲ್ಲಿ